ಪೆಪಿ ಹಿಂದೆ ಸರಿ, ಸ್ವಲ್ಪ ಸರಿ ಸರ್.
ಹಾಡಿದರೇನು, ಗೀತವ ಹಾಡಿದರೇನು, ಗೀತವ ಹಾಡಿದರೇನು? ಲಿಂಗ ಜಂಗಮರ ಪೂಜಿಸಲರಿಯಾದವರು ಎಲ್ಲರೂ ಅನುಭಾವಿಯಾದರೇನು, ಎಲ್ಲರೂ ಅನುಭಾವಿಯಾದರೇನು, ಭಕ್ತಿ ಇಲ್ಲದವರನಲ್ಲ.
ಶಾಶ್ವತಮ್ಮ ಶಾಂತಮ್ಮ ಚೈತನ್ಯಮ್ಮ ಚಿದ್ ಭಸ್ಮಂ ಭಸ್ಮಂ ಧರ್ಮೇ ಪರಮಾನಂದ ಸರ್ವ್ಯಂ ಪರಿಪೂರ್ಣ ದಿಗಂತರಂ ಗರಣಗಂಧಂ ಕೃಪಯಾ ಪರಮೇಶ್ವರ ಗಂಧಂ ಧರ್ಮ ಕರ್ಪೂರಗಂ ಸಂಸಾರ ಭಜಮ ಕರ್ಪೂರ ದೀಪಂ ದಶಮೇ ನರಹೋಮ ನಮ ಶಿವಾಯ ಶಾಂತಾಯ ಕಲ್ಯಾಣಪದೇ ಗಿರಿಜಾಪತಿ ನಮಸ್ಕಾರಂ ಪರಮೇ ಸೋಮೋಸುತೆ ನಮ ಶಿವಾಯ ಶಾಂತಾಯ ಕಲ್ಯಾಣಪದೇ ಗಿರಿಜಾಪತಿ ನಮಸ್ಕಾರಂ ಪರಮೇ ಯಜ್ಞೇನ ಯಜ್ಞಮೈದಂತು ದೇವಾಸನ ಧರಿಮಾನ ಪ್ರಥಮಾನ ಚರಂಗ ಮಹಿಮಾನ ಸಜಂತೆ ಯತ್ರ ಪೂರ್ವೇ.
ಒಂದು ಕೀರ್ತಿ ಗುರುಗಳ ಆಶೀರ್ವಾದದಿಂದ ಗಗನೆತ್ತರಕ್ಕೆ ಏರಲಿ. ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತರ ಭಕ್ತಿ, ಶ್ರದ್ಧೆ, ಅಭಿಮಾನ ಈ ಮಠದ ಮೇಲೆ ಸದಾಕಾಲ ಇರಲಿ. ಬಸವಣ್ಣನವರಿಂದ ಬಾಗೇವಾಡಿಯ ಹೆಸರು ಯಾವ ಥರ ಗಗನಕ್ಕೇರಿದೆಯೋ ಅದೇ ಥರ ಇವತ್ತು ಸಿದ್ದರಾಮ ಶಿವಗಳು ಯಲ್ಲಾಲಿಂಗ ಪ್ರಭುಗಳ ಆಶೀರ್ವಾದದಿಂದ ಇಡೀ ಮುನ್ನೂರ ಅರವತ್ತು ಮಠಗಳಲ್ಲಿ ಬಾಗೇವಾಡಿ ಮಠ ಅತ್ಯಂತ ಕೀರ್ತಿವಂತ ಮಠ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಮಾರಂಭ ಭಾಳ ಭಕ್ತಿಯಿಂದ ಕೂಡಿರುವಂಥ ಸಮಾರಂಭ. ನಿಮ್ಮೆಲ್ಲರಿಗೂ ಶ್ರಾವಣ ಮಾಸ ಅದು ಬಹಳ ವಿಶೇಷವಾದಂಥ ಶ್ರಾವಣ ಮಾಸ ಅಂದರೆ ನಾವೆಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ಬರುವಂಥ ಶ್ರಾವಣ ಏನು ಕೂಡಿರುವಂಥ ಶ್ರಾವಣ ಇದೆ, ಈ ಶ್ರಾವಣ ಮಾಸದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ಗುರುಗಳು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಗುರುಗಳು ಒಳ್ಳೆಯ ಐಶ್ವರ್ಯ ಸಂಪತ್ತು ಜೊತೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿ ಭಕ್ತಿಯಿಂದ ತಾವೆಲ್ಲರೂ ಇಲ್ಲಿ ಕಾಯ್ದುಕೊಂಡು ಕುಂತು ಇವತ್ತು ಮಹಾಪೂಜೆ ಕಾರ್ಯಕ್ರಮವನ್ನು ಈಡೇರಿಸಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷವನ್ನು ತಂದಿರುವಂಥದ್ದು. ನಮ್ಮ ಬಸವನ ಬಾಗೇವಾಡಿ ಮಹಾರಾಜರು ಎಷ್ಟು ಸಮರ್ಪಕವಾದಂಥ ಗುರುಗಳ ಶಿಷ್ಯರು, ಗುರು ಪರಂಪರೆಯನ್ನು ತಲೆ ಮೇಲೆ ಹೊತ್ಕೊಂಡು ಗುರುವಿನ ಕೀರ್ತಿಯನ್ನು ಮೆರೆಸ್ತಕ್ಕಂಥ ಪ್ರಾಮಾಣಿಕ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಬಹುಶಃ ನಾವು ಹಿಂದೆ ನಮ್ಮ ದೊಡ್ಡ ಗುರುಗಳಿದ್ದಂಥ ಸಂದರ್ಭದಲ್ಲಿ ಕೋಳಿಗುಡ್ಡದ ಆನಂದ ಮಹಾರಾಜರು ಅಂತ ಆಗಿ ಹೋದರು. ಕೋಳಿಗುಡ್ಡದ ಆನಂದ ಮಹಾರಾಜರು ಗುರುಗಳಿಗೆ ಎಷ್ಟು ಶ್ರದ್ಧೆಯಿಂದ ನಡ್ಕೊತಿದ್ರು, ಎಷ್ಟು ಅವರು ಸೇವೆಯನ್ನು ಮಾಡ್ತಿದ್ರು, ಎಷ್ಟು ಮುಗಿದ ಕೈ ಬಾಗಿದ ತಲೆ, ಎಷ್ಟು ಗುರುಗಳಿಗೆ ಒಂದು ನಯ ವಿನಯದಿಂದ ಅವರು ನಡ್ಕೋತಿದ್ರು ಅಂದರೆ, ಒಬ್ಬ ಶಿಷ್ಯನಾದಂಥವ, ಒಬ್ಬ ಭಕ್ತನಾದಂಥವ ಗುರುಗಳಿಗೆ ಹೇಗೆ ನಡ್ಕೋಬೇಕು ಅಂತ ನಾವು ಏನಾದರೂ ತಿಳ್ಕೋಬೇಕು ಅಂತಂದರೆ ಆನಂದ ಮಹಾರಾಜರ ಜೀವನ ನೋಡಿದ್ರೆ ಸಾಕು, ಒಬ್ಬ ಶ್ರೇಷ್ಠ ಶಿಷ್ಯ ಗುರುವಿಗೆ ಹೇಗೆಲ್ಲ ನಡ್ಕೊತಾನೆ ಅನ್ನೋದು ಅದು ಆನಂದ ಮಹಾರಾಜರ ಜೀವನದಿಂದ ಗೊತ್ತಾಗ್ತಿತ್ತು. ಹಾಗೆ ಅವತ್ತಿನ ಕಾಲದ ಯಲ್ಲಾಲಿಂಗ ಪ್ರಭುಗಳ.